ಕರ್ನಾಟಕ ಸರ್ಕಾರದಿಂದ ಎಲ್ಲ ಇನ್ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರಗಳಲ್ಲಿ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮ ಸರ್ಕಾರದ ವತಿಯಿಂದ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದ ಜೊತೆಗೆ ಸಮಾಜದಲ್ಲಿರ್ತಕ್ಕಂಥ ಜನತೆಗೆ ಸಂದೇಶಗಳನ್ನು ಕೊಡುವುದರ ಮೂಲಕ ಮತ್ತು ಸರ್ಕಾರದ ಸೌಲಭ್ಯಗಳನ್ನು ಪಡಿತಕ್ಕಂಥ ನಿಟ್ಟಿನಲ್ಲಿ ಸಮಾಜದ ಎಲ್ಲ ಮುಖಂಡರುಗಳು ಪ್ರಯತ್ನ ಮಾಡಬೇಕು. ಬಹಳಷ್ಟು ಬಡತನ ರೀತಿಯಿಂದ ಕಳೆದಿರ್ತಕ್ಕಂಥ ಜನರಿಗೆ ಮೇಲೆತ್ತಕ್ಕಂಥ ಕೆಲಸವೂ ಕೂಡ ಸಮಾಜದ ವತಿಯಿಂದ ಆಗಬೇಕಾಗಿದೆ. ಸಮಾಜ ಕಟ್ಟತಕ್ಕಂಥದ್ದು ಭಾಳ ಕಷ್ಟದಾಯಕವಾದಂಥ ಕೆಲಸ. ಸಮಾಜ ಕಟ್ಟಿದ ಮೇಲೆ ಅಲ್ಲಿ ಆ ಅಲ್ಲಿ ಸಮಾಜದಲ್ಲಿರ್ತಕ್ಕಂಥ ಬಡತನ ರೀತಿಯಲ್ಲಿರ್ತಕ್ಕಂಥ ಜನತೆಗೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಇನ್ನಿತರ ಸೌಲಭ್ಯಗಳನ್ನು ಕೊಡಿಸಿದಾಗ ಮಾತ್ರ ಸಮಾಜ ಕಟ್ಟಿದ ಸಾರ್ಥಕ ಆಗುತ್ತೆ. ಆ ನಿಟ್ಟಿನಲ್ಲಿ ಸಮಾಜದ ಮುಖಂಡರೆಲ್ಲರ ಪ್ರಯತ್ನ ಮಾಡಬೇಕು ಎಂಬ ಒಂದು ಮನವಿಯನ್ನು ಮಾಡಿಕೊಂಡು ಎಲ್ಲರಿಗೂ ಜಯಂತ್ಯೋತ್ಸವ ಶುಭಾಶಯಗಳು.
ನದಿಗಳಿಗೆ ಆ, ಏನಾಗುತ್ತೆ, ಗಂಗೆ ಆ, ಸ್ಪಂದನೆ ಆಗುತ್ತೆ. ಆ ಗಂಗೆ ಸ್ಪಂದನೆ ಆದಾಗ ಎಲ್ಲ ಇಡೀ ಜಗತ್ತು ಜಲಚರ ಆ, ಮೋಕ್ಷ ಸಿಗುತ್ತೆ. ಆಗ ಈ ಜಗತ್ತು ರನ್ ಆಗುತ್ತೆ, ಅಂದ್ರೆ ಈ ಜಗತ್ತು ನಡೆಯುತ್ತೆ ಅನ್ನೋದು. ಅದಕ್ಕೋಸ್ಕರನೇ ಭಗೀರಥನ ನೆನಪಿಗೋಸ್ಕರ ಅಲಕಾನಂದ ಮತ್ತು ಬೇರೆ ಬೇರೆ ಎಲ್ಲ ನದಿಗಳು ಸೇರುವಂತ ಜಾಗಕ್ಕೆ ಭಾಗೀರಥಿ ಅಂತ ಹೆಸರಿಟ್ಟು, ಸೊ ಈಗಲೂ ಅಲ್ಲಿ ಪ್ರತೀತಿಯನ್ನ ಮಾಡ್ತಾ ಇದ್ದಾರೆ. ಸೊ ನಾವೆಲ್ಲರೂ ತಿಳ್ಕೊಬೇಕಾಗಿರೋದಿಷ್ಟೇ, ಪ್ರಯತ್ನ ಮಾಡಬೇಕಾದಾಗ ಮನಃಶುದ್ಧಿ ಇರಬೇಕು, ತನುಶುದ್ಧಿ ಇರಬೇಕು. ಸೊ ಮನ್ಸಲ್ಲಿ ಒಂದಿಟ್ಕೊಂಡು ನಾವೇನೋ ಮಾಡ್ತೀವಿ ಅನ್ನೋದು ಆಯ್ತಂದ್ರೆ ಅದು ಆಗ್ಲಾರ್ದು. ಹಾಗಾಗಿ ಈ ಭಗೀರಥ ಸಮಾಜಕ್ಕೆ ನಾನು ಒಂದು ವಿನಂತಿ ಮಾಡ್ತಾ ಇದ್ದೇನೆ, ದುಶ್ಚಟಗಳಿಗೆ ಬಲಿಯಾಗೋದು ಬೇಡ. ನೀವು ಕುಡಿತಕ್ಕೆ ಆಮೇಲೆ ಯಾವುದಾದ್ರೂ ಒಂದು ಚಟಕ್ಕೆ ಬಲಿಯಾಗಿ ನಿಮ್ಮ ಪ್ರಯತ್ನವನ್ನ ನೀವು ಕಳಿಸ್ಲಾರ್ದನೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಬೆಳಿಬೇಕು ಅಂದ್ರೆ ನೀವು ಪ್ರಯತ್ನ ಮಾಡಬೇಕು. ನಿಮ್ಮ ಪ್ರಯತ್ನ ಹೇಗಿರಬೇಕು ಅಂದ್ರೆ ಪ್ರತಿಯೊಂದು ನೀವು ಬೆಳೆಯೋದಲ್ಲದೆ ಸಮಾಜದ ಎಲ್ಲಾ ಸಮಾಜಗಳಲ್ಲಿರ್ತಕ್ಕಂಥ ಆ, ಇನ್ನಿತರ ಸಮಾಜಗಳಿಗೆ ಪ್ರಯತ್ನಕ್ಕೆ ಪ್ರೋತ್ಸಾಹ ಕೊಟ್ಟು ಬೆಳೆದಾಗ ಮಾತ್ರ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಭಗೀರಥ ಮಹರ್ಷಿಯವರು ನಮ್ಮ ಆ, ಕುಲಗುರುಗಳಾಗಿರೋದ್ರಿಂದ ಅವರ ಪ್ರಯತ್ನ ನಮ್ಮ ಅಣುಋಣ ತೃಣ ಕಾಷ್ಟದ ರಕ್ತಗಳಲ್ಲೂ ಕೂಡ ಇದೆ. ಸೊ ಸದುದ್ದೇಶದಿಂದ ಈ ಸಮಾಜವನ್ನ ಮುನ್ನಡೆಸಲಿಕ್ಕೆ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಭಗೀರಥ ಜಯಂತಿಯ ಶುಭಾಶಯಗಳನ್ನು.